December ಒಳಗೆ ಬರೆದಿಟ್ಕೊಳ್ರಿ, ರಕ್ತದಲ್ಲಿ ಬೇಕಾದ್ರೆ ಬರ್ಕೊಡ್ತೀನಿ, ಮುಖ್ಯಮಂತ್ರಿ ಆಗ್ತಾರೆ. ಇದಂತೂ December ಒಳಗೆ ಆಗ್ತಾರೆ, ರಕ್ತದಲ್ಲಿ ಬರ್ಕೊಡ್ತೀನಿ, ಆಗ್ತಾರೆ, ಬರ್ದಿಟ್ಕೊಳ್ರಿ ಅಷ್ಟೇ.
December ಒಳಗೇನೆ.
ನೀವೇ ಗಪ್ಚುಪ್ ಆಗ್ಬಿಟ್ರಲ್ಲ.
ಅಲ್ಲ ಸರ್, ಕಾನ್ಫಿಡೆನ್ಸ್ ಹೇಳ್ತಿರಲ್ಲ.
ಆ, ಏನು ಪವರ್ ಶೇರಿಂಗ್ ಆಗಿದ್ದು?
ಪವರ್ ಶೇರಿಂಗ್ your sharing ಏನಲ್ಲ, ನಾವು ಕಷ್ಟಪಟ್ಟಿದ್ದೀವಿ, ಕೆಲಸ ಮಾಡಿದ್ದೀವಿ. ನಿಮಗೆ ಮುಂಚಿಂದನೂ ಹೇಳ್ತಾ ಇದ್ದೀನಿ, ಝೀರೋ ಇದ್ದಂಥ ನಮ್ಮ ಲೋಕಸಭೆನ ಒಂಬತ್ತು ಸ್ಥಾನಕ್ಕೆ ತಂದಿದ್ದೀವಿ, ಎಂಬತ್ತಾರು ಇದ್ದಂಥ ವಿಧಾನಸಭೆನ ನೂರ ನಲ್ವತ್ತಕ್ಕೆ ತಂದಿದ್ದೀವಿ. ಇತಿಹಾಸ ಸೃಷ್ಟಿ ಮಾಡಿದ್ದೀವಿ. ಸಂಘಟನೆ ಮಾಡಿದ್ದಾರೆ, ದುಡ್ಡು ಖರ್ಚು ಮಾಡಿದ್ದಾರೆ, ಎಲ್ಲ ರೀತಿಯಿಂದನೂ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ, ಸಮಾಧಾನವಾಗಿದ್ದಾರೆ. ಅದನ್ನೆಲ್ಲ ನೀವು ವೀಕ್ನೆಸ್ ಅನ್ಕೋಬೇಡಿ. ಹೈಕಮಾಂಡ್ ಅವರೆಲ್ಲ ಮಾಡೋಂಥ ಕೆಲಸ ಕಾರ್ಯಗಳು ನೋಡ್ತಾ ಇದೆ. ನೂರಕ್ಕೆ ನೂರು December ಒಳಗೆ ಮುಖ್ಯಮಂತ್ರಿ ಆಗ್ತಾರೆ. ನೀವು ಬರೆದಿಟ್ಕೊಳ್ರಿ, ನಾವು ಬೇಕು ಅಂದರೆ ಇವತ್ತು ರಕ್ತದಲ್ಲಿ ಬರ್ಕೊಡ್ತೀವಿ.
ಸರ್.